ನಮಸ್ತೆ ಸ್ನೇಹಿತರೆ, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಗೌರಿಶಂಕರ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ಸೀರಿಯಲ್ ನಿಮ್ಗೆ ಇಷ್ಟ ಇದ್ದರೆ ಒಂದು ಲೈಕ್ ಕೊಡಿ. ಇಲ್ಲಿ ಗೌರಿ ಕುಡಿದು ಏನೇನೋ ಮಾತಾಡ್ತಿರ್ತಾಳೆ. ಆಗ ಶಂಕರ ಇದನ್ನು ತಪ್ಸೋಕ್ಕೋಸ್ಕರ DC ಮೇಡಮರೇ ಬನ್ನಿ ಬನ್ನಿ ಹೋಗೋಣ ಅಂತ ಹೇಳಿ ಬಲವಂತ ಮಾಡಿ ಕಾರ್ ಹತ್ರ ಕರ್ಕೊಂಬರ್ತಾನೆ. ಆಗ ಗೌರಿ, ಇಲ್ಲ ನಾನು ಹೋಗೋದಿಲ್ಲ, ನಾನು ಮನೆ ಒಳಗಡೆನೇ ಹೋಗಬೇಕು, ನಾನು ಡ್ರೈವ್ ಮಾಡಲಾ ಅಂತ ಗೌರಿನೇ ಡ್ರೈವ್ ಮಾಡೋಕ್ಕೆ ಹೋಗ್ತಾಳೆ. ಆಗ ಶಂಕರ, ಬೇಡ ಮೇಡಮರೇ ಬನ್ನಿ ಅಂತ ಹೇಳಿ ಬಲವಂತ ಮಾಡಿ ಗೌರಿನ ಕಾರು ಒಳಗಡೆ ಕೂರಿಸ್ತಾನೆ. ಈಗ ಗೌರಿ ಕಾರು ಒಳಗಡೆ ಕೂತ್ಕೊಂಡು ಶಂಕರನ ತಲೆ ತಿಂತಾ ಇರ್ತಾಳೆ. ಆಫೀಸ್ ಹತ್ರ ಹೋಗೋಣ, ರೈಟ್ ಹೋಗು ಲೆಫ್ಟ್ ಹೋಗು ಅಂತ ಹೇಳ್ತಾ ಇರ್ತಾಳೆ. ಆಗ ಶಂಕರ, ಮೇಡಮರೇ ನೀವೀಗಿರೋ ಪರಿಸ್ಥಿತಿಲಿ ಆಫೀಸ್ ಹತ್ರ ಹೋದರೆ ಅಷ್ಟೇ ಕತೆ ಅಂತ ಹೇಳಿದಾಗ ಗೌರಿ, ಎರಡು ಕಡೆನೂ ಬೇಡ ಸ್ಟ್ರೈಟಾಗಿ ಹೋಗು ಅಂತ ಹೇಳ್ತಾಳೆ. ಆಗ ಶಂಕರ, ಸರಿ ಮೇಡಮರೇ ಅಂತ ಸ್ಟ್ರೈಟಾಗಿ ಹೋಗ್ತಾನೆ. ಒಂದು ಸಾಂಗ್ ಹಾಕು, ಇಲ್ಲ ನಾನೇ ಹಾಡಾಡ್ಲಾ ಅಂತ ಶಂಕರನ ಕೆನ್ನೆ ಮುಟ್ತಾಳೆ. ಆಗ ಶಂಕರ, DC ಮೇಡಮರೇ ಹೊಸ ಸುಮ್ಮನೆ ಕೂತ್ಕೊಳ್ಳಿ ಅಂತ ಹೇಳಿದಾಗ ಮತ್ತೆ ಕೆನ್ನೆ ಮುಟ್ತಾಳೆ. ಆಗ ಶಂಕರ, ಗೌರಿ ನೀನು ಹಿಂಗೆಲ್ಲ ಮುಟ್ಬೇಡ, ನನಗೊಂಥರ ಆಗತ್ತೆ ಅಂತ ಹೇಳಿದಾಗ ಗೌರಿ, ನನ್ನನ್ನೇ ಗೌರಿ ಅಂತೀಯ, DC madam ಅಂತ ಕರಿಬೇಕು, ಇನ್ನೊಂದ್ಸಲ ಈ ರೀತಿ ಕರೆದ್ರೆ ಒಳಗಡೆ ಹಾಕ್ಬಿಡ್ತೀನಿ, ಕಂಪ್ಲೇಂಟ್ ಕೊಟ್ಟು ಏರೋಪ್ಲೇನ್ ಹತ್ತಿಸ್ಬಿಡ್ತೀನಿ ಅಂತ ಗೌರಿ ಹೇಳ್ತಾಳೆ. ಈ ಕಡೆ ಭುವಿ ಅಮ್ಮ ಬೇಕು ಅಂತ ಅಳ್ತಾ ಇರ್ತಾಳೆ. ಆಗ ವಿಜಯವರು, ಬಾ ಕಂದ, ಅಮ್ಮ ಇರೋದು ದೊಡ್ಡ ಪೋಸ್ಟರ್ ಅಲ್ವಾ, ಅದಕ್ಕೆ ಸ್ವಲ್ಪ ಬ್ಯುಸಿ ಇರ್ತಾಳೆ, ಕಾಲ್ ಪಿಕ್ ಮಾಡಿಲ್ಲ ನೋಡು, ಅಮ್ಮ ಜೊತೆ ಬ್ಯಾಡ್ ಬಾಯ್ ಇದ್ದಾರಲ್ವಾ, ಏನೂ ಆಗೋದಿಲ್ಲ, ಅಮ್ಮಂಗೆ ಏನಾಗೋದಕ್ಕೂ ಬ್ಯಾಡ್ ಬಾಯ್ ಬಿಡೋದಿಲ್ಲ, ಮನೆಗೆ ಬರ್ತಾರೆ ಬಾ ಅಂತ ಹೇಳಿ ಭುವಿಗೆ ಸಮಾಧಾನ ಮಾಡ್ತಾ ಇರ್ತಾರೆ. ಈಗ ಆನಂದ್ ಅವ್ರಿಗೆ ಯಾರೋ ಕಾಲ್ ಮಾಡ್ತಾರೆ. ನೋಡಯ್ಯ, ಈ ಡಿವೋರ್ಸ್ ಗಿವರ್ಸ್ ಎಲ್ಲ ಏನು ಬೇಡ, ಹೆಣ್ಣು ಒಂಟಿಯಾಗಿ ಇರೋಕ್ಕಾಗಲ್ಲಯ್ಯ, ಗಂಡನ ಆಸರೆ ಬೇಕೇ ಬೇಕು, ನೋಡು ನನಗೆ ಗೊತ್ತಿರೋದು ಹೇಳಿದ್ದೀನಿ, ಇನ್ಮೇಲೆ ನಿನ್ನಿಷ್ಟ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಇದನ್ನು ಭುವಿ ಕೇಳಿಸ್ಕೊತಾಳೆ. ವಿಜಯಮ್ಮ, ಗಂಡಸರು ನಮಗಿನ ಸ್ಟ್ರಾಂಗ್ ಆಗಿರ್ತಾರಾ, ಒಂದು ಹೆಣ್ಣಿಗೆ ಗಂಡಿನ ಆಸರೆ ಬೇಕೇ ಬೇಕಾ ಅಂತ ಹೇಳಿದಾಗ ವಿಜಯವರು, ಹೌದು ಕಂದ, ಗಂಡಸರು ನಮಗಿನ್ನ ಸ್ಟ್ರಾಂಗ್ ಆಗಿರ್ತಾರೆ, ಅವರು ನಮಗೇನಾದರೂ ಅಪಾಯ ಆದರೆ ಕಾಪಾಡ್ತಾರೆ, ಅದಕ್ಕೆ ಒಂದು ಹೆಣ್ಣಿಗೆ ಗಂಡಿನ ಆಸರೆ ಬೇಕು ಅಂತ ಹೇಳೋದು. ವಿಜಯಮ್ಮ, ಈ ಡಿವೋರ್ಸ್ ಅಂದರೆ ಏನು ಅಂತ ಹೇಳಿದಾಗ ವಿಜಯವರು, ಪುಟ್ಟ ನೀನಿನ್ನ ಚಿಕ್ಕೋಳು, ನಿನಗಿದನ್ನು ಗೊತ್ತಾಗೋದಿಲ್ಲ, ಗಂಡ ಹೆಂಡತಿ ಬೇರೆ ಬೇರೆ ಆಗೋದಕ್ಕೆ ಡಿವೋರ್ಸ್ ಅಂತ ಹೇಳ್ತಾರೆ, ನೀನು ದೊಡ್ಡೋಳಾಗ್ತೀಯಲ್ಲ ಅವಾಗ ನಿನಗೆಲ್ಲ ಗೊತ್ತಾಗುತ್ತೆ ಅಂತ ಹೇಳಿ ವಿಜಯವರು ಭೂಮಿಗೆ ಸಮಾಧಾನ ಮಾಡ್ತಾರೆ. ಈ ಕಡೆ ಗೌರಿ ಕುಡಿದ ಮತ್ತಲ್ಲಿ ಏನೇನೋ ಮಾತಾಡ್ತಾ ಇರ್ತಾಳೆ. ಆಗ ಶಂಕರ, DC ಮೇಡಮರೇ ಒಸಿ ಸುಮ್ಮನೆ ಕೂತ್ಕೊಳ್ಳಿ ಮೇಡಮರೇ, ಗಾಡಿ ಓಡ್ಸೋಕ್ಕೆ ಕಷ್ಟ ಆಗ್ತೈತೆ ಅಂತ ಹೇಳಿ ಗೌರಿಗೆ ರಿಕ್ವೆಸ್ಟ್ ಮಾಡ್ತಾ ಇರ್ತಾರೆ. ಹೀಗೆ ಗೌರಿಶಂಕರ ಹೋಗ್ಬೇಕಾದ್ರೆ ಒತ್ತು ಮುಳುಗೇ ಹೋಗುತ್ತೆ. ಈ ಕಡೆ ಗಂಗಾ ಭೈರಾದೇವಿಗೆ ವಿಡಿಯೋ ತೋರಿಸ್ತಾ ಇದ್ದಾಳೆ. ಅತ್ತೆ ನೋಡಿ ಅತ್ತೆ, ವಿಡಿಯೋ ಕ್ಲಾರಿಟಿ ಎಷ್ಟು ಚೆನ್ನಾಗಿದೆ.
ಹೂ ಕಣವ್ವ, ವಿಡಿಯೋ ತುಂಬ ಚೆನ್ನಾಗೈತೆ, ನನ್ನ ಸೊಸೆ ಆಗಿದ್ದಕ್ಕೂ ಸಾರ್ಥಕ ಆಯಿತು ಅಂತ ಹೇಳಿದಾಗ ಗಂಗಾ, ಅತ್ತೆ ಈ ವಿಡಿಯೋನ ಮೀಡಿಯಾದವ್ರಿಗೆ ಮತ್ತು ನ್ಯೂಸವ್ರಿಗೆ ಕೊಟ್ಟರೆ ಇದೇ ಹೆಡ್ಲೈನ್ಸು ನಾಳೆ. ಆಗ ಭೈರಾದೇವಿಯವರು, ನೀನು ಆ ರೀತಿ ಮಾಡಬಾರ್ದು ಕಣವ್ವ, ನೋಡು ನಮಗೆ ಈ ವಿಡಿಯೋ ಮುಖ್ಯ ಅಲ್ಲ, ಈ ವಿಡಿಯೋದಲ್ಲಿ ಗೌರಿ ನಡ್ಕೊಂಡಳಲ್ಲ ಅದು ಮುಖ್ಯ. ನೀನು ಅದರಲ್ಲಿ ಒಂದು ಗಮನಿಸ್ತಾ, DC ಆದವಳು ಸಾಮಾನ್ಯ ಜನಕ್ಕೆ ಆ ವಿಡಿಯೋದಲ್ಲಿ ಬೈದೋಳೆ. ಸಾಮಾನ್ಯ ಜನಕ್ಕೆ ಬೈದರೆ ಏನಾಗ್ತಿದೆ ಹೇಳು? ಮುಷ್ಕರ, ಜಗಳ, ಗಲಾಟೆ ಎಲ್ಲ ಆಯ್ತದೆ. ನೀನೊಂದು ಕೆಲಸ ಮಾಡು, ನಾಳೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಒಂದು ಕಂಪ್ಲೇಂಟ್ ಕೊಟ್ಟು ಬಾ, ಆಮೇಲೆ ಎಲ್ಲನೂ ತಾನಾಗಿ ತಾನೇ ಆಗ್ತೈತೆ. ಅವಳು ಆ ಗೌರಿ ನಿಂದು ಮತ್ತು ಭೈರವಂದು ಇನ್ನೇನು ಎಂಗೇಜ್ಮೆಂಟ್ ನಡಿಬೇಕು, ಆವಾಗ ಏನು ಮಾಡಿದ್ಲೇಳು? ಭೈರವನ್ನ ಜೈಲಿಗೆ ಹಾಕ್ಸಿದ್ಲು. ಆ ನೋವು ಏನು ಅಂತ ಅವಳಿಗೆ ಗೊತ್ತಾಗಬೇಕು ಕಣವ್ವ, ಅವಳನ್ನು ಜೈಲಿಗೆ ಹಾಕ್ಸ್ಬೇಕು, ಆ ನೋವನ್ನ ಅವಳು ತಿನ್ನಬೇಕು. ನಿನ್ನ ಕಂಪ್ಲೇಂಟ್ ಒಂದು ಕೊಟ್ಟು ನೋಡು, ಅವಳ ಕೆಲಸನ ತಾನಾಗೆ ಕಳ್ಕೊಂತಾಳೆ ಅಂತ ಹೇಳಿದಾಗ ಗಂಗಾ, ಅತ್ತೆವಾ ಒಳ್ಳೆ ಐಡಿಯಾ ಕೊಟ್ರಿ, ನಾಳೆನೇ ಹೋಗಿ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟು ಬರ್ತೀನಿ, ತುಂಬ thanks ಅತ್ತೆವಾ ಅಂತ ಗಂಗಾ ಭೈರಾದೇವಿ ಅವ್ರಿಗೆ ಹೇಳ್ತಾರೆ. ಈ ಕಡೆ ಗೌರಿ ಮತ್ತು ಶಂಕರ ಮಾತಾಡ್ತಾ ಮಾತಾಡ್ತಾ ತುಂಬ ದೂರ ಬಂದ್ಬಿಟ್ಟಿರ್ತಾರೆ. ಅಲ್ಲಿ ನೆಟ್ವರ್ಕ್ ಸಿಗ್ತಾ ಇರೋದಿಲ್ಲ. ಶಂಕರ ತುಂಬ ಕಷ್ಟಪಡ್ತಾ ಇರ್ತಾನೆ ಮೊಬೈಲ್ ನೆಟ್ವರ್ಕ್ಗೆ. ಥೋ ತೆರಿಕೆ, ಮನೆಯವರೆಲ್ಲ ದಿಗ್ಲತ್ಕೊಂಡಿರ್ತಾರೆ. ಒಂದು ಫೋನ್ ಮಾಡೋಣ ಹೇಳೋಣ ಅಂತಂದರೆ ಮೊಬೈಲ್ ನೆಟ್ವರ್ಕೇ ಸಿಗ್ತಾ ಇಲ್ವಲ್ಲ, ಎಲ್ಲ ಇವಳಿಂದನೇ. ಬೇಡ ಬೇಡ ಅಂದರು ನಡಿ ನಡಿ ಅಂತ ಯಾವುದೋ ಕಾಡಿಗೆ ಕರ್ಕೊಂಬಂದ್ಬಿಟ್ಟವಳೆ. ಅಯ್ಯೋ ದೇವ್ರೇ, ಏನು ಮಾಡೋದು ಇವಾಗ ಅಂತ ಶಂಕರ ಗೋಳಾಡ್ತಾ ಇರ್ತಾನೆ. ಅಯ್ಯೋ ಕಾರಲ್ಲಿ ಡೀಸೆಲ್ ಬೇರೆ ಖಾಲಿ ಆಗೈತೆ, ಮೊಬೈಲಲ್ಲಿ ನೆಟ್ವರ್ಕು ಇಲ್ಲ, ಏನಪ್ಪ ಮಾಡೋದು ಇವಾಗ ಅಂತ ನೋಡ್ತಾನೆ. ಗೌರಿ ಕಾಣ್ತಾನೆ ಇರೋದಿಲ್ಲ. ಗೌರಿ ಎಲ್ಲೋದೆ ಅಂತ ಚಡ್ಬಡಾಯಿಸ್ತಾ ಇರ್ತಾನೆ. ಆ ಕಡೆ ಗೌರಿ ನಕ್ಷತ್ರನ ಎಣಿಸ್ತಾ ಕೂತಿರ್ತಾಳೆ. ಆಗ ಶಂಕರ, ಇದೇನು ಮೇಡಮ್ ಅರೇ ಇದು, ನೀವು ಆಡೋದು ನೋಡಿದ್ರೆ ಜೀವ ಬಾಯಿಗೆ ಬಂದಂಗೆ ಆಗ್ತೈತೆ, ಈ ಆಟ ಆಡೋಕ್ಕೆ ಏನಾದ್ರು ಆಗುತ್ತಲ್ಲ ಅಂಥವ್ರ ಜೊತೆ ನೀವೇನಾದ್ರು ಹೋಗ್ಬಿಟ್ರೆ ಒಂದೇ ಸಲ ಶಿವನ ಪಾದ ಸೇರ್ಕೊಂಡ್ಬಿಡ್ತಾರೆ ಅಷ್ಟೇ ಅಂತ ಮುಂದೆ ಹೋಗಿ ನೋಡ್ತಾನೆ. ಅಲ್ಲಿ ಗೌರಿ ಡ್ರಿಂಕ್ಸ್ ಎಲ್ಲ ಇಟ್ಕೊಂಡು ಕೂತಿರ್ತಾಳೆ. ಇದನ್ನ ನೋಡಿ ಶಂಕರ ಶಾಕ್ ಆಗ್ತಾನೆ. ಅಯ್ಯೋ ಅಯ್ಯೋ ಅಯ್ಯೋ, ಏನು ಮೇಡಮ್ ಅವರೇ ಇದು ಅಂತ ಹೇಳಿದಾಗ ಗೌರಿ, ಬಾ ಕೂತ್ಕೋ ಕೂತ್ಕೋ, ತುಂಬ ದಾಹ ಆಗ್ತಿತ್ತಾ, ಕಾರೆಲ್ಲ ಹುಡುಕ್ತೆ, ಆದರೆ ನೀರನ್ನು ನೀನೇ ಎಲ್ಲ ಖಾಲಿ ಮಾಡಿಬಿಟ್ಟಿದ್ದೆ, ಅದಕ್ಕೆ ಕಾರ್ ಡಿಕ್ಕಿಲಿ ಇದೆಲ್ಲ ಸಿಕ್ತಾ, ದಾಹ ತೀರಿಸ್ಕೊಳ್ಳೋಕ್ಕೆ ಅಂತ ಕುಡ್ದೆ, ಫುಲ್ಲು ಕುಡ್ದೆ, ಸಖತ್ತಾಗಿತ್ತು. ಆದರೆ ಒಂದೇ ಒಂದು ಮಿಸ್ಸಿಂಗು, ಏನು ಗೊತ್ತಾ? ಉಪ್ಪಿನಕಾಯಿ. ಉಪ್ಪಿನಕಾಯಿ ಇದ್ದಿದ್ರೆ ಸಖತ್ತಾಗಿರ್ತಾಯಿತ್ತು. ಗಿವ್ ಮೀ ಸಮ್ ಉಪ್ಪಿನಕಾಯಿ ಅಂತ ಹೇಳಿದಾಗ ಶಂಕರ, ಮೇಡಮರೇ ಉಪ್ಪಿನಕಾಯಿ ಇಲ್ಲ ಮೇಡಮರೇ, ನೀವು ಹಿಂಗೆ ಕುಡಿತಾ ಇದ್ರೆ ಕುಡುಕರ ಸಂಘದ ಅಧ್ಯಕ್ಷ ಆಗ್ಬಿಡ್ತೀರಾ, ಬನ್ನಿ ಮೇಡಮ್ ಹೊರ ಹೋಗೋಣ ಅಂತ ಆ ಬಾಟಲ್ನೆಲ್ಲ ಎತ್ಕೊಂಡು ಹೋಗ್ತಾ ಇರ್ತಾನೆ. ಈಗ ಗೌರಿ, ಏಯ್ ಸ್ವಲ್ಪ ನಿಂತ್ಕೋ, ನಾನು ಸ್ಟಡಿಯಾಗೆ ನಿಂತ್ಕೊಂತೀನಿ ಬಿಡು, ಕಾಲ್ ಮೀ ಅಮ್ಮಿ ಅವರೇ, ಮೇಡಮ್ ಅಂತ ಕರಿಬೇಡ.
ಇದನ್ನ ಕೇಳಿಸ್ಕೊಂಡು ಶಂಕರ ಭಾವುಕನಾಗ್ತಾನೆ. ಹ್ಞೂ ಯಾಕೆ ಹೇಳ್ಬಿಡಿ, ಮೊನ್ನೆ ಹಂಗೆ ಕರೆದಿದ್ದಕ್ಕೆ ಮುಕ್ಕು ತುಂಬ ಉಗಿದ್ರಿ ಅಂತ ಹೇಳಿದಾಗ ಗೌರಿ, ಇವಾಗ ಕರಿ ಅಂತ ಹೇಳ್ತಾ ಇದ್ದೀನಲ್ಲ, ಅಮ್ಮಿ ಅವರೇ ಅಂತ ಕರಿ, ಇವಾಗೇನು ಕರಿತೀಯೋ ಇಲ್ವೋ ಅಂತ ಬಾಟಲಲ್ಲಿ ಹೊಡೆಯಕ್ಕೆ ಹೋಗ್ತಾಳೆ. ಆಗ ಶಂಕರ ಅಮ್ಮಿ ಅವರೇ ಅಂತ ಕರೀತಾನೆ. ಆಗ ಗೌರಿಗೆ ಖುಷಿಯಾಗಿ ಇದು ಇದು ನಮ್ಮ ಜೋಗಿಯವರು ಅಂದರೆ ಅಂತ ಹೇಳಿದಾಗ ಶಂಕರ ಭಾವುಕನಾಗಿ ಗೌರಿನೇ ನೋಡ್ತಾ ಇರ್ತಾನೆ. ಈ ಕಡೆ ಸುನಂದ ಶಂಕರಂಗೆ ಕಾಲ್ ಮಾಡ್ತಾ ಇರ್ತಾಳೆ. ಆದರೆ ಶಂಕರನ ಕಾಲು not reachable ಬರುತ್ತೆ. ಆಗ ಪಾರ್ವತಿ ಮತ್ತು ಸುನಂದ ಅವರು ಗಾಬರಿ ಆಗ್ತಾರೆ. ಈ ಕಡೆ ಆನಂದ್ ಅವರು ಕೂಡ ಶಂಕರಂಗೆ ಕಾಲ್ ಟ್ರೈ ಮಾಡ್ತಾರೆ, ಆದರೆ ಕಾಲ್ ಕೂಡ not reachable ಬರುತ್ತೆ. ಈಗ ಗಾಬರಿಯಾಗಿ ಚುರುಮುರಿಗೆ ಕಾಲ್ ಮಾಡ್ತಾರೆ. ಆಗ ಚುರುಮುರಿಯವರು, ಅಂಕಲ್ ಅದಕ್ಕೆ ಇವತ್ತು ನಮ್ಮ ಮನೆಗೆ ಬಂದಿದ್ರು, ಪೂಜೆಗೂ ಕೂತಿದ್ರು, ಆಮೇಲೆ ಹೊರಡ್ಬೇಕಾದ್ರೆ ಜ್ಯೂಸ್ ಕುಡಿದ್ರು ನೋಡಿ, ನೀರ ನೀರ ಕುಡ್ದಂಗೆ ಆಡ್ತಾಯಿದ್ರು, ಹೇಗೇಗೋ ಆಡ್ತಾಯಿದ್ರು ಅಂತ ಹೇಳಿದಾಗ ಆನಂದ್ ಮತ್ತು ವಾಸಂತಿ ಅವ್ರಿಗೆ ಗಾಬರಿ ಆಗುತ್ತೆ. ಈಗ ಪಂಕು, ಅಂಕಲ್ ಯೋಚನೆ ಮಾಡಬೇಡಿ, ಹೇಗಿದ್ರು ನಮಗೆ ಅವರಿಬ್ರು ಜೊತೆಲಿರೋದೇ ಬೇಕಿತ್ತು ಅಲ್ವಾ, ಅವರಿಬ್ರು ಮಾತಾಡಿಕೊಂಡು ನಿಧಾನಕ್ಕೆ ಬರಲಿ ಬಿಡಿ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಈಗ ಗೌರಿ, ನಿನಗೆ ಈಗಲೂ ನಾನಂದರೆ ಇಷ್ಟ ಅಲ್ವಾ ಅಂತ ಹೇಳಿದಾಗ ಶಂಕರಂಗೆ ಭುವಿಯರಪ್ಪ ಡಾಕ್ಟ್ರು ಅನ್ನೋದು ನೆನಪಾಗುತ್ತೆ. ಅಯ್ಯೋ ಹೋಗ್ಲಿ ಬಿಡಿ ಮೇಡಮ್ ಅವರೇ, ಸುಮ್ಮ ಸುಮ್ಮನೆ ನನ್ನ ಬಾಯಲ್ಲಿ ಏನೇನೋ ಹೇಳಿಸ್ಬೇಡಿ ಅಂತ ಹೇಳಿದಾಗ ಗೌರಿ, ಏ ನಿಜ ಹೇಳ್ತೀಯೋ ಇಲ್ವೋ ಅಂತ ಹೇಳಿದಾಗ ಶಂಕರ, ಮೇಡಮ್ ಅವರೇ ಅದನ್ನೆಲ್ಲ ಬಲವಂತವಾಗಿ ಹೇಳಿಸ್ಬಾರ್ದು. ಆಗ ಗೌರಿ, ನಿನಗೆ ನಾನಂದರೆ ಇಷ್ಟ ಇಲ್ಲ, ಆ ಬಿಜಿಲಿ ಅಂದರೆ ಇಷ್ಟ ಅಲ್ವಾ, ಏನೋ ಹೋಗ್ಲಿ ಪಾಪ ಅಂತ ಬಿಟ್ಟರೆ ಜಾಸ್ತಿ ಆಡ್ತಾ ಇದ್ದೀರಾ ನೀವಿಬ್ಬರು ಸೇರಿ, ನೀವು ಹೀಗೆ ಮಾಡ್ತಾಯಿದ್ರೆ ನಿಂದು ಆ ಬಿಜಿಲಿದು ಇಬ್ಬರದು ಬುರುಡೆ ಹೊಡೆದಾಕ್ಬಿಡ್ತೀನಿ, ಎಲ್ಲಿ ನಿನ್ನ ಪರ್ಸ್ ಕೊಡು ಅಂತ ಹೇಳಿದಾಗ ಶಂಕರ, ಯಾಕೆ ಮೇಡಮ್ ಅವರೇ, ಅಲ್ಲ ಅಮ್ಮಿ ಅವರೇ ಅಂತ ಹೇಳಿದಾಗ ಗೌರಿ, ಕೊಡು, ನನಗೆ ಗೊತ್ತು ನಿನ್ನ ಮನಸ್ಸಲ್ಲಿರೋದು ನಿನ್ನ ಪರ್ಸಲ್ಲಿರೋದು ಎಲ್ಲ ನಾನೇ ಅಂತ, ನಿನಗೆ ನಿಜವಾಗ್ಲೂ ಆ ಬಿಜಿಲಿ ಅಂದರೆ ಇಷ್ಟನಾ ಅಂತ ಹೇಳಿದಾಗ ಶಂಕರ, ಹಾಂ ಹಾಂ ತುಂಬ ಇಷ್ಟ ಅಂತ ಹೇಳಿದಾಗ ಗೌರಿ ಶಂಕರನ ಕತ್ತಿನ ಪಟ್ಟೆ ಇಟ್ಕೊಂಡು, ನನ್ನ ಮಗನೇ ಇನ್ನೊಂದ್ಸಲ ಆ ಬಿಜಿಲಿ ಬೇಕು ಇನ್ನೊಬ್ಳು ಬೇಕು ಅಂತ ಏನಾದರೂ ಹೇಳಿದ್ಯೋ ನಿನ್ನನ್ನು ಸಾಯಿಸ್ಬಿಡ್ತೀನಿ. ಇದನ್ನು ಕೇಳಿಸ್ಕೊಂಡು ಶಂಕರ, ಇದೇನು ಮೇಡಮ್ ಅವರ ಹಿಂಗೆ, ನಿಮಗೊಂದು ನ್ಯಾಯ ನನಗೂ ಒಂದು ನ್ಯಾಯನಾ, ನೀವು ಬೇಕಾದ್ರೆ ಯಾರ ಜೊತೆ ಬೇಕಾದ್ರೂ ಇರ್ಬೋದು, ಆದರೆ ನಾವು ಯಾರನ್ನು ಮದುವೆ ಆಗಂಗಿಲ್ವಾ ಅಂತ ಶಂಕರ ಹೇಳ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯಗೊಳ್ಳುತ್ತೆ. ದಯವಿಟ್ಟು ನಿಮ್ಮ ಮನಸ್ಸುಗಳನ್ನು ಕಮೆಂಟ್ ಮಾಡಿ. Thank you.